ಅದ್ರ ಜೊತೆಗೆ ನಮ್ಮ ಹರೀಶ್ ಬಂಗೇರ ಸರ್ ಯಾಕಂದ್ರೆ ಓ ತುಳು ಪಿಕ್ಚರ್ ಕೈ ಕೊಡ್ತಿದ್ದಾರೆ ಅಂತಾರೆ. ಆರು ಓ ಪಿಕ್ಚರ್ ಅವರು ಆರು ಎದುರು ಹರೀಶ್ ಶೇರಿಗಾರ್ ಸರ್ ನಮ್ಮ ತುಳುವಿನ ಮೆರಿ ಕೊಟ್ಟಿದ್ದಾರೆ ಅವರನ್ನು. ಹಾಗಾಗಿ ಆರ್ಟಿಸ್ಟ್ ಆದ ಅಶೋಕ್ ಪುರಾಣ್ ಸರ್ ಈ ಪಿಕ್ಚರ್ಗೆ ಯಾರಲ್ಲ ಅವ್ರ ಮುಂದೆ ಬಂದು ಬೈದೇರು. ಈಶ್ವರ್ ದಾಸ್ ಸರ್ ಬರಬೇಕು. ಈಶ್ವರ್ ದಾಸ್ ಸರ್ ಹೋಗಿ ಒಂಚೂರು ಎದುರು ಬರ್ತಾರೆ. Thank you sir. ಎಲ್ಲಿಯ ಮಾನವ ತುಳು ಪಿಕ್ಚರ್, ತುಳು ಪಿಕ್ಚರ್ ಬರ್ಕೊಳ್ಳೋಣ ಒಂದು ಈತ್ ಜನಗೆ ಮುಟ್ಟೋಣ ನಾತೆ ಬೇಗ ಜಪಾಡ ಐಕೋಜಿ ನಮ್ಮ ಇಂಗ್ಲ ಬೇಗ ಹೂವು. ಒಂದು ಎಲ್ಲಿಯ ಬಂದು ಕಾರ್ಯಕ್ರಮ ಸರ್ ಮಾತೆಲ್ಲ ಒಂದೊಂದು ಜೋಕ್ಲಾದ ಮಾತಲ್ಲಿ ತುಡರ್ ಬಂತು ಕೊಟ್ಟಾಗ ಅಂಚೆ ನಾವು ರಾಜೇಶ್ ಕುತ್ತಾರ್ ಸರ್ ಮೇರೆಲ್ಲ ಗೊತ್ತಿಲ್ಲ. ರಾಜೇಶ್ ಕುತ್ತಾರ್ ಜೋರಾದ ಸಪೋರ್ಟ್. ಇಲ್ಲಿ ರಾಜೇಶ್ ಕುತ್ತಾರ್ ಸರ್ ನಾವು ಭಾರಿ ಸಪೋರ್ಟ್ ಆಗಿದ್ದಾರೆ. ಒಂಜಿ ಮಾತೆಲ್ಲ ಒಂಜಿ ತುಡರ್ ಕೊಟ್ಟಾಗ ಈ ದಸ್ಕತ್ ಪಿಕ್ಚರ್ ಆಶೀರ್ವಾದ ನೋಡೋದು. ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಈ ಶುಭ ಕಾರ್ಯಕ್ಕೆ ಶುಭ ಗುಂಪಾದು ಈ ಬಿನ್ನೆರು ನಿಗ್ಲ ನಡುವು ತಿರುಪತಿ ಬಿನ್ನೆರು ನಿತ್ತಿನ ಬಿನ್ನೆರು ಮಾತಾಡಿ.
ನಮಸ್ತೆ ತುಳುವೆರೆಗ್ಲ ನಮಸ್ಕಾರ. ದುಬೈ ಒಂದು ಮಾಯಾನಗರ ಮಾತೆಲ್ಲ ಒಂದು ಎಡ್ಡೆ ಬದುಕಿನ ಸಲ್ಲಿಸಾಗಿಲ್ಲ ನಿಮಗೆ ಮಾತೆಲ್ಲ ಸೊಲ್ಮೆಲು. ಇನಿ ಇಂಚಿನ ಗಣ್ಯಾತಿ ಗಣ್ಯರ ಸಮಕ್ಷ ಮಾಡಿ ಎಂಗ್ಲು ಉಂತುದು ಈ ಸಿನಿಮಾ ರಿಲೀಸ್ ಮಾಡ್ಕೊಡೋದಾಗ ಐದು ನಿಮಗೆ ತುಳುವೆ ಕಾರಣ ನಿಮಗೆ ಮಾತೆಲ್ಲ ಎಂಗ್ಲ ದಸ್ಕತ್ ತಂಡದ ಬರೋದು ಕೋಟಿ ಕೋಟಿ ಕೃತಜ್ಞತೆ. ಈ ನಮ್ಮ ಸಿನಿಮಾ ಧೈರ್ಯ ಮಾಡ್ಕೊಡೋದಾಗ ಪ್ರೊಡ್ಯೂಸರ್ ಎದುರು ಬರಬೇಕಲ್ಲ, ಇದು ಮಾತ್ರ ನಿಮಗೆ ತಾಕತ್ತು ಬರ್ಪುಜಿ. ಅಂಚಿನ ಧೈರ್ಯ ಕೊರ್ಪೆಂಚಿನ ರಾಘವೇಂದ್ರ ಗೌಡ ಸರ್ ನಿಮ್ಮ ಮಾತ್ರ ನಿಮ್ಮ ಚಪ್ಪಾಳೆ ಕೊಡು. ಎಂಗ್ಲಿಗೆ ಕಾರಣ ಅಂಡ್ ಮಲ್ಲ ಶಕ್ತಿ ಎಂಗ್ಲಿಗೆ ಕೃಷ್ಣದೇವ ಬಾಲವ ಸರ್. ಅನ್ನ ಪುನರ್ ಮಿತ್ರ ಕೃಷ್ಣದೇವ ಬಾಲವ ಆಫೀಸ್ ನಾಯ ಪಾಡ್ದಂತ ಫಸ್ಟ್ ಬಂದಿದ್ದ ಸ್ಟಾರ್ಟ್ ಮಾಡಿದಾಗ ಆ ಕೈವಾಡಿನ ಮೇಲೆ ಓಲ ಲಾಸ್ ಓಲ ನೆಗೆಟಿವ್ ಆಗಿದೆ ಮಾತ್ರ ಪಾಸಿಟಿವ್. ಆ ಲೇಬರ್ ಬಲ ಆಗುತ್ತದೆ. ಈಗ ಅದ್ರ ಮೇಲೆ ಎಂಗ್ಲಿಗೋಸ್ಕರ ಬರ್ತಾರೆ, ನಮ್ಮ ತಂಡಗೋಸ್ಕರ ಬರ್ತಾರೆ, ದುಬೈದ ತುಳುವೆಗೋಸ್ಕರ ಬರ್ತಾರೆ. Thank you so much sir. ನಾನು ಸಿನಿಮಾ ಸಿನಿಮಾದಲ್ಲಿ ದಾಲ ಬಂದ್ವಿ ನಿಮಗೆ ಮಾತ್ರ ತೂದು ಎಂಟು ಮಾಡಿ ಅದು ಒಂದೇ ಒಂದು ಶುಭ ಹಾರೈಕೆ ಸರ್. ಅರ್ಜೆಂಟ್ ಬೇರೆ ಕಡೆ ಕುಮಾರಿ ನಮ್ಮ ಕೃಷ್ಣದೇವ ಬಾಲವ ಸರ್. ಸಿನಿಮಾ ಸ್ಟಾರ್ಟ್ ಆಗ್ತದೆ ಸರ್, ಒಂದೇ ನಿಮಿಷ ಸರ್.
ಆದ್ಮೇಲೆ ಇನ್ನಿತ ಬಹುಶಃ ಈ ಚಿತ್ರ ಬಿಡುಗಡೆ ಈ ಸಂದರ್ಭಗಳು ಮಾತ್ರ ಉಪನಿಂತ ಮಾತ್ರ ಗಣ್ಯರೆಲ್ಲ ಮಾತ್ರ ಪುದರ್ ಪಂಡ ಈ ಚಿತ್ರ ಲೇಟ್ ಆದ ನನ್ನ ನಿಂಗೆ ಮಾತ್ರ ದುಡ್ಡು ಕೊರದು ಚಿತ್ರ ಬೈದೆ ನಿಂಗೆ ಭಾಷಣಕ್ಕೆ ನಿಂಗೆ ಬತ್ತಿನ ಹತ್ತೊಂದು ಗೊತ್ತು. ಆಂಡ ನಿಂಗೆ ಬತ್ತಿನಕ್ಕೆ ಎಂಕುಲು ಒಂಜಿ ಅಭಿನಂದನೆ. ಇಂಚನೆ ಪ್ರೋತ್ಸಾಹ ಕೊಡ್ಲೆ, ಇಂಚನೆ ಚಿತ್ರವನ್ನು ಜಾಸ್ತಿ ಎತ್ತರ ನಿಂಕುಲ ಪ್ರೋತ್ಸಾಹ ಒಪ್ಪಾಡು ಪಂಡ ಈ ಸಂದರ್ಭಗಳು ಮಾತೆರ್ಲ ಎಡ್ಡೆ ಪಂಡದು ಪಂಡದೇನ ಪಾತ್ರ.
ಓಂ ಶ್ರೀ ಗಣೇಶಾಯ ನಮಃ. ಈ ದಸ್ಕತ್ ಈ ಸಿನಿಮಾದ ಈ ಬಿಡುಗಡೆದ ಈ ಶುಭಾರಂಭಕ್ಕೂ ಎಲ್ಲ ಹೃತ್ಪೂರ್ವಕ ಅಭಿನಂದನೆ ಈ ತಂಡಕ್ಕೆ ಬಯಸುತ್ತೆ. ಅಂಚನೆ ದುಬೈದ ಮಾರವಂತದ್ದು ಭವಿಷ್ಯದ ಮುಕ್ಲಿನ ಸಾಧನೆ, ಮುಕ್ಲ ಯೋಚನೆ ಯೋಜನೆ ಮಾತೆಗ್ಲ ಏಟಾಪಿನ ಆಶೀರ್ವಾದ ನಿಂಗೆ ಮಾತ್ರ ನಿತ್ಯ ನಿರಂತರವಾದ ಕೊರತು ಇಂಚಿನ ಜವನರನ್ನು ಪ್ರೋತ್ಸಾಹ ಪಡ್ತಾರೆ ಒಟ್ಟು ಎರಡು ಬರ್ತದೆ ಮುಖ್ಯ. ನಮಸ್ಕಾರ.
ಪೂರ ತುಳುವಿಗೆ ನಮಸ್ಕಾರ. ದಸ್ಕತ್ ಮೊರಲ್ ಬಂದಿದ್ದೆ. ಈ ಇನಿ ಇನಿ ಕೂಡ ತುಳು ಪಿಕ್ಚರ್ ಬಂದು ಕೂಡಲೇ ಬರ್ಬೇಡಿ. ಏತ್ ಕಾಮಿಡಿ ಉಂಟು, ಏತ್ ಜನ ಕಾಮಿಡಿ ಆಕ್ಟರ್ಸ್ ಉಲ್ಲೆರ್. ಅವೆಲ್ಲ ಬಿಟ್ಟು ಒಂದು ವಿಭಿನ್ನ ಪಿಕ್ಚರ್ ಬಂದಿದೆ, ಸಮಥಿಂಗ್ ಎಲ್ಸ್. ಸೇಮ್ ಕಾನ್ಸೆಪ್ಟ್ ಮಿತ್ತಿಜ್ಜಿ, ಒಂದು ಒಂಜಿ ಹೊಸ ಕಾನ್ಸೆಪ್ಟ್ ಮಿತ್ ಬಂತದೆ. ಐಕ್ ಪ್ರೊಡ್ಯೂಸರ್ ಪ್ರೊಡಕ್ಷನ್ ಕಾಸು ಮಾಡೋ ಮಾಡೋ ಧೈರ್ಯ ಬೋಡು ತುಳುವೆರೆ ನನಾದೀರ್ ನನ್ನ ಪಿಕ್ಚರ್ ಮಲ್ಪಿ ದೇವರ ಮಾಡ್ಬೋದು. Thank you.
Thank you so much. Picture on and enjoy. Thank you so much.
ನಮಸ್ಕಾರ ದುಬೈ ಅಂಚೋಡ್ ದಸ್ಕತ್. ಮಾತಾಡಿದ thank you so much. ನಿಗಳ ಅಮೂಲ್ಯವಾದ ಚಿತ್ತಿನ 2 ಗಂಟೆದ ಹೊತ್ತು ನಮ್ಮ ಕಷ್ಟಕ್ಕೋಸ್ಕರ ಮೀಸಲು ದೀದ್ ಮೂಲಕ ತಾಳ್ಮೆ ನಮ್ಮ ಫಿಲ್ಮ್ ಪ್ರತಿಯೊರಿ ದುಬೈದ ಸಿನಿ ಪ್ರೇಕ್ಷಕರಿಗೆ, ತುಳುವರಿಗೆ, ಕನ್ನಡಿಗರಿಗೆ, ಒಂದಾದ ಬೇರೆ ಬೇರೆ ಭಾಷೆದ ಪ್ರೇಕ್ಷಕರ ಮೂಲಕ ಪ್ರತಿಯೊರಿಗಳ ಕೋಟಿ ಕೋಟಿ ಪ್ರಣಾಮ ಸಲ್ಲಿಸಲ್ಲ. ಫ್ರಾಂಕ್ ಎಂಗ್ಲ 20 ತಾರೀಕು ಯಾನ್ ಪ್ರಜ್ಞೇಶ್ ಶೆಟ್ಟಿ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ರಂಜಾನ್ ದುಬೈಗೆ ಬಂದಾಗ ಒಂದಾತ್ ಮಾತ್ರ ತುಳು ಪಿಕ್ಚರ್ ರಿಲೇಟೆಡ್ ಪಾಸಿಟಿವ್ ಇಪ್ಪು, ನೆಗೆಟಿವ್ ಇಪ್ಪುಂಡು. ಸೊ ಮಸ್ತ್ ಪೋಡಿಗೆ ಇತ್ತು ಎಂಗ್ಲೆ ಎಂಚ ಆವು ಒಂದು ಪ್ರತಿ ಶೋ ಆನಾಗಲ ಎಂಗ್ಲ ಎದೆ ಬಡಿತ ಜಾಸ್ತಿ ಆವೊಂದು ಇಪ್ಪುಂಡು, ಇನಿಲ ಇತ್ತಂದ್ರೆ ಕೋಡಲ್ ಇತ್ತಂದ್ರೆ. ಸೊ ಆಡ ನಿಗಲ ಕೇಳ್ನೈತೆ ಎಂಚ ಆಂಡ್ ದಸ್ಕತ್? Thank you so much. ಈ ಧೈರ್ಯ ಎಂಗ್ಲ ಇಂಚಿನ ರಾ ಕಂಟೆಂಟ್ ಮಾಡ್ಬೋದು ಲೈಕ್ ಮಲ್ಲ ಸಾಥ್ ಕೊಡ್ತಿನಾರು ಮಸ್ತ್ ಬೇಡ. ನಮ್ಮ ಪ್ರೊಡ್ಯೂಸರ್ ಸರ್ ಶ್ರೀಯುತ ರಾಘವೇಂದ್ರ ಕೂಡ sir, thank you so much sir. And Dubai ಮಸ್ತ್ ಜನ ಗೊತ್ತಾಯ್ತು ಫ್ರೆಂಡ್ಸ್ ಏನ್ ಮಂತ್ ಸುಮಾರು.
ಏನೊಂದಿಲ್ಲ. ಸೊ ಒಂಜಿ ರೈಟ್ ಪರ್ಸನ್ ತಿಕ್ಕೇರು ಗೌತಮ್. ಸೊ ಗೌತಮ್ thank you so much. And ಪ್ರತಿ ಸಲ ದುಬೈಗೆ ದುಬೈಗೆ ಕ್ವಶನ್ ಕೇಳೊಂದಿದ್ದೀರ ನಮ್ಮ ರಜನೀಶ್ ಪ್ರತಿಯೊಂದರ ನೀಟಾದ ಟಿಕೆಟ್ ಕೊಡ್ಬೇಕು. ಸೊ thank you Rajesh ಅಣ್ಣ. ಅಂಡ್ ಯಾರು ರಜೇಶ್ ಸ್ಕೂಲ್ ಓದುದ್ರ ಓದುದ್ರ ಭಯಂಕರ ಕನ್ಫ್ಯೂಷನ್ ಇದ್ದ. ಸೊ ಇನ್ನೂ ಓದಾರೆ ಅನ್ನೆ ಸಂತೋಷ ಬಿಟ್ಟು ಸ್ಮಿತಾ ಕಲೀಲಾರಿದ್ದ ಒಳ್ಳೆ ರೀತಿಯ ತೊಂದರೆ ಆಗುತ್ತ ಊರು ಮಾತ್ರ ನಿಮ್ಮ ಅಜ್ಜಿ ಫೀಲ್ ಆಗ್ತದೆ, because ಪೂರ ಇಲ್ಲ ಫುಡ್ ಮಸ್ತ್ ಒಳ್ಳೆ ಪೂರ ಮಸ್ತ್ ಒಳ್ಳೆ ಸಾಂಗ್. Thank you Santosh and ನಮ್ಮ ಅಣ್ಣೆ ಉಲ್ಲೇಖ, thank you team ಆಗುತ್ತದೆ. ಅನಿಲ್ ಅಣ್ಣ, thank you so much. And ನಮ್ಮ ದೀಪಕ್ ಸೋಮೇಶ್ವರ ಸರ್, ಸೊ ಗೌತಮ್ ಒಟ್ಟಿಗೆ ಮಾಡ್ತಾರೆ. ಅಂಡ್ ಮೊದಲು ಇತರ ಪ್ರಮೋಷನ್ ಸಂತೋಷ ನನಗೆ ಪರವಾಗಿಲ್ಲ. Thank you so much. And Dinesh, Dinesh, thank you so much. And you ಪ್ರತಿಯೊಬ್ಬ ಗಣ್ಯರಿಗೆ thank you so much. ಏನಾದ್ರು ಅರ್ಜೆಂಟ್ ಉಂಟು ಆಕ್ಚುಲಿ ನೆಕ್ಸ್ಟ್ ಶೋ ಕಾತುಕೊಳ್ಳರು. ಒಂದು ಭಯಂಕರ ಪ್ರೌಡ್ ಫೀಲಿಂಗ್. ಜನ ಬಂದು ರಸ್ತೆ ತೂಕನ ವ್ಯವಸ್ಥೆ ಒಳ್ಳೆ ಹಳ್ಳಿ ಕುಟುಂಬ ಜವನರು ಇಂದಿನ ಸಿನಿಮಾ ಮಾತ್ರ ದುಬೈ ಕನ್ನಡ ಬಂದಾಗ ಮಸ್ತ್ ಮೋಕೆ ಮಾತ್ರ ಬೈದಾರದೆ ಒಂದು ಸೌಭಾಗ್ಯ ಅಂತಂದ್ರೆ ಮೊಗಲಾದ ಎಂಗಲ್ಲ. ಮಸ್ತ್ thank you so much. ಮಾತ್ರ ಅಂದ್ಬಿಟ್ಟು ರಿವ್ಯೂ ದಯವಂತ ಬರಲೆ. ಹರೀಶ್ sir, thank you so much. ಪ್ರತಿಯೊಬ್ಬ ಕೃತಜ್ಞತೆ ಸಲ್ಲಿದ್ದಾರೆ. ಇಮಿಡಿಯೇಟ್ಲಿ ನಿಗಳ ಗಾಡಿ ಮಾತ್ರ ದೆಪ್ಪೋಡ because ಬೇತಾಗಲ್ಲ ಪಾರ್ಕಿಂಗ್ ಮಾಡ್ಕೊಂಡಲ್ಲ. ಮಾತ್ರ ಸೋಷಿಯಲ್ ಮೀಡಿಯಾ ಪಾಡ್ಲೆ ನಿಗಳ ರಿವ್ಯೂನು ಹೆಂಗೆ ಎಲ್ಲ ಕನೆಕ್ಟ್ ಮಾಡ್ಲೆ. ಪ್ರತಿಯೊಬ್ಬ thank you, thank you so much.
Comedy, comedy, comedy ಉಪ್ಪು. ನಾವು ಒಂಜಿ ಬೇತೆ ಲೆವೆಲ್, ಒಂಜಿ ಬೇತೆ ಲೆವೆಲ್ ಬತ್ತಿನರ್ದು ಕುಲ್ಲರ್ ಲಕ್ಕಿನ ಮುಟ್ಟಲ್ಲ ಒಂಜಿ ಎನ್ಗ್ರಾಸ್ ಮಲ್ತದ ಸ್ಪೆಕ್ಟೇಟರ್ಸ್ ಅನ್ನು ದೀತದ ಪಿಕ್ಚರ್ ಎಡ್ಡೆ ಮೆಸೇಜ್.
ಅವನ್ನ ಪಂಡ್ರೆ ಒಂದು ಪಿಕ್ಚರ್ ನ್ಯಾಷನಲ್ ಅವಾರ್ಡ್ ಕೋಡೆ.
ಖಂಡಿತ, international award already.
International Bangalore festival, but national award ಒಂದು ಕಾಂಪೀಟ್ ಮಾಡ್ಬೋದು. ಬಟ್ ಇಂಚಿನ ಪಿಕ್ಚರ್ ಡೆಫಿನೆಟ್ಲಿ ಒಂಜಿ ರೆಕಮೆಂಡೇಶನ್ ತಿಕ್ಕೊಂಡು. ಆನ ಒಂದು ಪಿಕ್ಚರೈಸೇಷನ್ ಪೂರ ಬಾರಿ ಬಾರಿ ಪಿಕ್ಚರ್ ಅಂಡ್ ಪೂರ ಆಕ್ಟರ್ಸ್ ನಕಲು ನನ್ನ fantastic, fantastic job, fantastic job. ಪೂರ ಆಕ್ಟರ್ಸ್ ಐಟಮ್ ಅಲ್ದಾರೆ ಆಯ್ತು. ಹೊಸ ಆಕ್ಟರ್ ದುಪ್ಪಡು ಅಥವಾ ಪುನಃ lot of added actors, picturisation, fantastic direction. So ಒಂಜಿ clean movie.
Clean, neat and clean ಉಂಟು.
ಲೊಕೇಶನ್ ಆದುಪ್ಪು ಭಾಷೆ ಹೆಂಗ್ ದುಂಬುದ ಪಡವಲ್ಲಿ ಪಾಂಡವರ picture.
First film Tulu support ಮಾಡ್ತದೆ, ಸ್ಪೆಷಲಿ ಇಂಥ ದಸ್ಕತ್ ಬಗ್ಗೆ ಪನ್ಪಿನಾಟ.
ದಾದನ ಒಂಜಿ ನೀವು ಎತ್ತಂಡ ನಮ್ಮ ದುಂಬುದ ಪುರ ತೋಷ್ಪಾದನ ಮಾತಲ್ಲ ಮಸ್ತ್ ಎಡ್ಡೆ ಆತಂಡ.
ತುಳು ಚಿತ್ರದ ನಿರ್ಮಾಪಕರು ಹಾಗೆ ಇವತ್ತು ವಿಶೇಷವಾಗಿ ದುಬೈಯ ಪ್ರದರ್ಶನಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ. ದುಬೈಯ ಆಡಿಯನ್ಸ್ ನೋಡಿ ಯಾವ ತರ ಅನಿಸ್ತಾ ಇದೆ? ತುಳು ಪ್ರೇಕ್ಷಕರು ನಿಮ್ಮನ್ನು ಯಾವ ತರ ಮೆಚ್ಚಿಕೊಂಡಿದ್ದಾರೆ? ದಸ್ಕತ್ನ ಬಗ್ಗೆ ಹೇಳೋದು.
ಹೌದು, ಭಾರಿ ಖುಷಿ ಆಯ್ತು. ಇಷ್ಟು ಸಪೋರ್ಟ್ ಸಿಗ್ತದೆ ಅಂತ ಎನಿಸಿರ್ಲಿಲ್ಲ. ಇಲ್ಲಿ ನಮ್ಮ ಸಂತೋಷ್ ಅವರು, ಬೇರೆ ಎಲ್ಲ ಲೋಕಲ್ ಇಲ್ಲಿ ಅವರೆಲ್ಲರೂ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಈಗ ಮುಂದೆ ತುಳು ಚಿತ್ರರಂಗಕ್ಕೆ ಹೀಗೆ ದುಬೈ ಅವರೆಲ್ಲರೂ ನಾವು ಸಪೋರ್ಟ್ ಮಾಡಿ ಅಂತ ಕೇಳ್ತಾರೆ.
ಇಷ್ಟ ಅಂಡ್ ದಯಪಂಡ ಇಂಚಿನ ಒಂಜಿ ತುಳುಟು ಒಂದೊಂಜಿ ಕ್ಲಾಸ್ ಪನೊಲಿ. ದಯಪಂಡ ಕಾಂತಾರ ಇಂಚ ಕನ್ನಡ ಅಂಚೆನೆ ನೆಟ್ ಟಾಪ್.
ಇವರೊಂದು ಸ್ಟೇಜ್ ಆರ್ಟಿಸ್ಟ್, ಡ್ರಾಮಾ ಆರ್ಟಿಸ್ಟ್, ಅದನ್ನ ಬಗ್ಗೆ ಪನ್ಪಿನ.
ನ್ಯಾಚುರಲ್ ಆಕ್ಟಿಂಗ್ ಬರ್ತದೆ. ಮಾತೆಲ್ಲ ಬಾರಿ ಶೋಕ್ ಮಲ್ದೇರು. ಮಾತೆರ್ಲ ನಕಲ ಪಾತ್ರ ಕೊಡ್ತೀನಿ, ಬಾರಿ ಶೋಕ್ ಕೊಡು. ನ್ಯಾಚುರಲ್ ಆಗಿ ಬೈದನ್. ನಮ್ಮ ತುಳುನಾಡು ದಕ್ಲೆಲ್ಲ ನ್ಯಾಚುರಲ್ ಆಕ್ಟಿಂಗ್ ಮಲ್ಪರ ಆಪು ಖಾಲಿ ಕಾಮಿಡಿ.
Thank you so much.
ಪ್ರತಿ ಫ್ರೇಮ್ ವರ್ಕ್, ಸ್ಟೋರಿ ಲೈನ್ ಅವರು, ಪ್ರತಿ ಮೂವಿ ನಮ್ಮನ್ನು ಕುಲ್ಲಾಡ್ಬಿಟ್ಟು ಎಡ್ಡೆ ಮೂವಿ.
2 ಗಂಟೆ ಮಸ್ತ್ ನಮ್ಮ.
ಭಾರಿ ಕ್ಲಾಸ್ ಆದ ಮೂವಿ. ಆಮೇಲೆ ಡೀಟೇಲ್ ಬಂತೆ ಮೂವಿ. ಸೊ ಪ್ರತಿ ಜನಕ್ಕೆಲ್ಲ ಎಂಗೇಜ್ ಆಗುತ್ತೆ ಮೂವಿ. ಭಾರಿ ಎಡ್ಡೆ ಆಯ್ತು.
ಮಸ್ತ್ ಒಂಜಿ ಯೂನಿಕ್ ಸ್ಟೋರಿ. ನಮ್ಮೊಂದು 2 ಅವರ್ಸ್ ಊರು ಹೋದ್ ಬತ್ ವೆರಿ ನೈಸ್. ಮಾತೆರ್ಲ ಸಪೋರ್ಟ್ ಮಾಡ್ಬೋದು. ಒವೇ ತುಳು ಮೂವಿ ಬತ್ತಿನಲ್ಲೇ ಮಾತ್ರ ಮೂವಿಗೆ ನಮ್ಮ ಸಪೋರ್ಟ್ ಮಾಡ್ಬೋದು, because it's ನಮ್ಮ ಜನಕ್ಕೂ. ಅಂಚಾದುಪ್ಪುನಾಗ ಆಲ್ the best. ನಾನಾತ್ ಬಲ್ಪೊಡು, ನಾನಾತ್ ಪ್ರಾಫಿಟ್ ಮನ್ಪೊಡು, ನಾನಾತ್ ಇಂಚಿನ ಮೂವಿ ಕನವೋಡು, ಎಂಕ್ಲೆ ಖುಷಿ ಆವೋಡು.
Thank you.
All the best.
ದೂರ ಬರ್ತೀನಿ ನಾನು ಅಲೇನು ಹಿಡ್ದು. ದಯಪಂಡ ಬತ್ತಿನ ದುಬೈ ಮಸ್ತ್ ದಿನ ಕಾತದಿತ್ತೆ ಈ ಒಂಜಿ ಮೂವಿ ಒಂಜಿ ತೂವೋಡು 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 ಬಂದು. ದಯಪಂಡ ನಾನು ಊರುಡು ಪುನಃ ಪೂರ ಎಲ್ಲ ಬಂದು ದಸ್ಕತ್ ಎಡ್ಡೆ ಎಡ್ಡೆ ಎಡ್ಡೆ. ಬಟ್ ಹಿಂಗೆ ಇನ್ನು ತೂಯ್ಬೇಕು ಗೊತ್ತಾಂಡೆ. ಆತ ದೂರ ಬತ್ತಿನಿಗೆ ನೀನು ಸಾರ್ಥಕ ಅಂಡ್. ದಯಪಂಡ ದಸ್ಕತ್ ಆತ ಜಡ್ಡೆ ಪಿಕ್ಚರ್.
ದಸ್ಕತ್ ಪಾಡ್ಲೆ ಕಾಣ.
ದಸ್ಕತ್ ಪಾಡ್ಲ ಕಾಣ ಬಾರಿ ಒಂದು ಖುಷಿ.
ದಸ್ಕತ್ ತುಳು ಚಿತ್ರ ತುಯಾರು ಎಂಚಾರು?
ಎಂಕಂತೂ ಇತ್ತೆಲ್ಲ ಸತ್ಯಲ ಹಾರ್ಟ್ ಡಬ ಡಬ ಒಂದುಂಡು, because ಯಾನ್ ಈತ್ ಶೋಕದ ತುಳು ಮೂವಿ ಯಾನ್ ಫಸ್ಟ್ ಟೈಮ್ ತೂಯಿನಿ ಇಂಚ ಈ ತರ. ಪ್ರತಿಯೊಂಜಿ ಸೀನ್, ಪ್ರತಿಯೊಂಜಿ ಪಾತ್ರ, ಪ್ರತಿಯೊಂಜಿ ಒಂಜೊಂಜಿ ಒಂಜೊಂಜಿ ಪಾತ್ರ ಕಿನ್ಯ ಪೋಡು ಮಲ್ಲ ಪೋಡು ದಾಲ ಒಂಜಿ ಈತ್ ಶೋಕ್ ಇತ್ತನ್ ಪಂಡ ಅವು ಮನ ಮುಟ್ಟಲಕ್ಕ ಇತ್ತಂಡೆ. Really great movie. Anish Poojary Venur ಬೊಕ ಅರ್ನ ಟೀಮ್ ಮಸ್ತ್ ಎಡ್ಡೆ ಕೆಲಸ ಮಲ್ದರ್. ಈತ್ ಶೋಕದ ಮೂವಿನ, ತುಳು ಮೂವಿನ ದುಬೈಡ್ ನಿಕ್ಲಿ ಪೂರ ಕಂತು ಕೊಡ್ತಾರೆ. ಅವು ಐಕ್ಲ ಮಸ್ತ್ thanks. ಇಂಚಿನ ಮೂವೀಸ್ ಮಸ್ತ್ ಬರೊಂದುಪ್ಪೊಡು. ನಮಕ್ ಎಂತಂತ ಮಸ್ತ್ ಖುಷಿ ಆಂಡ್. ಮಾತೆರ್ಲ ಬಲ್ಲೆ ಈ ಮೂವಿಗೆ ಸಪೋರ್ಟ್ ಮಲ್ಪ್ಲೆ. ಬಕ್ಕ ಸಪೋರ್ಟ್ ಮಲ್ಪೊಡು ಇಜ್ಜಿಂದು ಆಟೋಮೆಟಿಕ್ already.
ಒಂದು automatic
Okay, ಇಂದು ಮಸ್ತ್ ನ್ಯಾಚುರಲ್ ಮೂವಿ. ಮಾತೆರ್ಲ ತೂವೊಡೆ, should and must.
Must watch.
ಮಸ್ತ್ thanks ನಿಕ್ಲೆಗ್ಲ ಮಸ್ತ್
thank you, thank you so much. ಈರ್ಲ ಮಸ್ತ್ ಸೋಷಿಯಲ್ ಅದು ಬೇತೆ ಬೇತೆ ವಿಷಯ ಸಪೋರ್ಟ್ ಮಾಡ್ತದೆ, ನಿಕ್ಲ ಸಪೋರ್ಟ್ ಮಾಡ್ತಾರೆ. Thank you so much. Next ಬನ್ನಿ, ಎಂಚಾರ ದಸ್ಕತ್ ಅಂದೆ ಎಂಚ ಇಷ್ಟ ಅಂడి ಫಿಲ್ಮ್ ರೀಸನ್ಸ್ ಊರ್ದ ಲಾಸ್ಟ್ ಕ್ಲೈಮ್ಯಾಕ್ಸ್ ಬಲ್ಲೆ.
One of the best movies ಪನೊಲಿ. ದಯಪಂಡ ಯಾಪಲ ತುಳುನಾಡು ನಮ್ಮ ಒಂಜಿ ಫಿಲ್ಮ್ ಮಾತ ತೂನಾಗ ನಾನೊಂಜಿ ವಿಭಿನ್ನ ಬರೋಡಿ ಒಂತೆ ನಮ್ಮ ಏನೋ ಬೇತೆ ಸ್ಟೈಲ್ ಬರೋಡಿ.
Change ಆವಡ್ ಮಸ್ತ್.
ಐಕ್ ಅನೀಶ್ ಸರ್ 110% ಕೊಡ್ತಾರೆ. ಇಂಚಿನ ಮೂವೀಸ್ ನನಾತ್ ಬರೋಡ್ ಸರ್. ಬೊಕ ಕ್ಯಾರೆಕ್ಟರ್ ಚೂಸಿಂಗ್ ಆವಡ್, ಅತ ಕಾಸ್ಟ್ಯೂಮ್ ಚೂಸ್ ಆವಡ್, ಅತ ಅಕಲ ಆಕ್ಟಿಂಗ್. ನಮ್ಮ ತುಳುನಾಡು ಮಸ್ತ್ ಜನ ಉಲ್ಲೇರ್ ಆಕ್ಟರ್ಸ್, ಅಕ್ಲನೆ ಚೂಸ್ I really appreciate sir.
ಹೊಸ ಹೊಸ actor.
ನನಾತ್ ಎಡ್ಡೆಡ್ಡೆ movies ಮನ್ಪುಲೆ.
ಇವ್ರು ಒಂಜಿ ಸ್ಟೇಜ್ ಆರ್ಟಿಸ್ಟ್ ಆದ, ಒಂಜಿ ಆಕ್ಟರ್ ಆದ, ಇರ್ನ ಐತ ಬಗ್ಗೆ ಜಸ್ಟ್ ಒಂಜಿ ಒಪಿನಿಯನ್ ಪಂಡ ಇಂಥ ಚಿತ್ರದ ಬಗ್ಗೆ.
ಇದು ಜಬೆ ಪಂಡೈತಿ, ಕ್ಯಾರೆಕ್ಟರ್ ಚೂಸ್ ಆವಡ್, ಓಲ ಸ್ಟಾರ್ ಡ್ರಮ್ ಇಜಿ, ಉಂಬೆನೆ ಹೀರೋ, ಉಂಬೆಗೆ ಒಂಜಿ ಹೈಲೈಟ್ಸ್ ಮನ್ಪುನು, ಆ ಒಂಜಿ ಒಂದು ಕೊರ್ಪಿನ. ಬಟ್ ನಾರ್ಮಲ್ ಎಂಟ್ರಿ, ನಾರ್ಮಲ್ ಮಾತಕಲಿಗೆ ಪೂರಗ್ಲೆ ಇಂಕ್ ಇಷ್ಟ ಇಂದ ಪೂರಗ್ಲೆ ಇಂಪಾರ್ಟೆನ್ಸ್ ಕೊಡ್ತಾರೆ.
ಖಂಡಿತ.
ಪ್ರತಿಯೊಂದು ಕ್ಯಾರೆಕ್ಟರ್ ಇಂಪಾರ್ಟೆನ್ಸ್ ಕೊಡ್ತಾರೆ. ಅಕಲ ಒಂಜಿ ಫೇಸ್ ಎಕ್ಸ್ಪ್ರೆಷನ್ ಆವಡ್, ಅಕಲ ಇಮೋಷನಲ್ ಪಾರ್ಟ್ ಆವಡ್, super super.
Thank you.
Ani sir, super. ನಾನಾತ್ wait ಮಾಡ್ತೊಂದುಲ್ಲ, ನಾನಾತ್ ಮೂವೀಸ್ ಕನಲೆ ಇಲ್ಲ ಎಂಕುಲ್ ಪೂರ ಮುಲ್ಪನೆ ಉಂತೊಂದು.
The must watch movie. Hats off to the team. Basically, ಇಡೀ ಮೂವಿಡ್ ಪಡ ಬ್ಯೂಟಿಫುಲ್ ಆದ ತೋಚ್ಪಾದರ್. ಒಂದೊಂಜಿ ಶಾಟ್ ಆತ ಕ್ಲಾರಿಟಿ ಒಟ್ಟಿಗೆ, ಪ್ಲಸ್ ಐತ ವಿಜುವಲ್ಸ್ ಒಂಜಿ ಟ್ರೀಟ್ ಕಣ್ಣಿಗೆ ತೂಯರೆ. ಜನಕುಲು ಇತ್ತ ಮಲಯಾಳಂ ಮೂವಿ ಒಂಜಿ ಎಡ್ಡೆ ಅಂದ್ ಪನ್ಪೇರು ಪಂಡ ಐಕೊಂಜಿ ಟಕ್ಕರ್ ಕೊರ್ಪಿನ ಅಂಚಿನ ಮೂವಿ. ಪೂರ ಆಂಗಲ್ಸ್ ಅವಡ್ ಮಾತಲ, ಸ್ಟೋರಿ ವೈಸ್ ಅವಡ್, ಆ ನೇಟಿವಿಟಿ ಇದಾದ ಪನ್ಪೇರು, everything is like wonderful. It is worth watching undoubtedly. ಒಂಜಿ ನಲ್ಲ 100 ಜನಕ್ಕೆ ಡೆಫಿನೆಟ್ಲಿ ಎಂಗುಲ್ ಪನ್ಪ, please go and watch the movie. ನೆತ್ತ ಡೈರೆಕ್ಟರ್ ಆವಡ್, ಎಂಟೈರ್ ಟೀಮ್ hats off. First of all, Tulu industry ಬಂದಾಗ ಮಸ್ತ್ ಜನ ಪನ್ಪೇರು ಅವು ಒಂಜಿ ಕಾಮಿಡಿಗೆ ಸೀಮಿತ, ಏಪಲ ಕಾಮಿಡಿ ಮೂವಿ ಉಪ್ಪುನು. Not necessary. ಇಂಚಿನ ಔಟ್ಪುಟ್ ಕೊರ್ದು ನಮಕ್ ಮೂವಿ ಮಂತರ ಆಪುನು ನಥಿಂಗ್ ಲೈಕ್ it. ಒಂದೊಂಜಿ ಗೇಮ್ ಚೇಂಜರ್ ಎಂದು ಪನೊಲಿ ಇಂಡಸ್ಟ್ರಿದ. Very well done. Hats off to the team for the wonderful work. ಬೊಕ ಬೇತೆ ಏರೆಗ್ಲ ದಾಲ ಪಂಡ ಬರ್ಲಿ.
Thank you.
Middle class family ನಮ್ಮ 2,500 ಜನ ತೂದಿತ್ತನಲ್ಲ. ನಾರ್ಮಲ್ ಶೋ 2 ದಿನ ದುಂಬು ಸ್ಟಾರ್ಟ್ ಆತಂದು. ಇತ್ತೆಲ್ಲ ಥಿಯೇಟರ್ಸ್ ಆಲ್ಮೋಸ್ಟ್ ಒಂಜಿ ಅಟ್ಲೀಸ್ಟ್ 50% ಕೆಪಾಸಿಟಿ ಇರ್ದು ಜಾಸ್ತಿ ಇದೆ. ಜನಕುಲು ಆಲ್ರೆಡಿ ತೂವೊಂದುಲ್ಲೇರು. ಇಲ್ಲಿಲ ಶೋಸ್ ಉಂಡು, ನನ್ಲಾತ್ ಶೋ ಬಲ್ತೊಂದುಂಡು ಅಕ್ರಾಸ್ ದುಬೈ, ಅಬುದಾಬಿ, ಶಾರ್ಜಾ, ಫುಜೇರಾ, ಮಾತ ಕಡೆಟ್ಲ ನಾರ್ಮಲ್ ಶೋಸ್ ಆ ಒಂದುಂಡು. ನಲ್ಲಾತ್ ಜನ ದಸ್ಕತ್ ಸಪೋರ್ಟ್ ಮನ್ಪ್ಲೆ, ಅಂಚನೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗ್ಲ ಸಪೋರ್ಟ್ ಮನ್ಪ್ಲೆ. ಬರ್ಪಿ ವಾರಡ್ ಕುಡೊಂಜಿ ದಸ್ಕತ್ ಶೋ ಬರೋದುಂಡು ಪನೊಂದುಲ್ಲೇರ್. ಸೊ ಐಕ್ಲ ಡ್ಯಾಮ್ ಅಂತದ್ ಮಾತೆರ್ಲ ಪೋದು ಮೂವಿ ತುಲೆ. It is really worth watching, and again, hats off to the team for the wonderful movie.
Thank you. ಚಿತ್ರದ ಬಗ್ಗೆ ಏನ ಅಭಿಪ್ರಾಯ?
ಸಂತೋಷ್ ಅಣ್ಣೆ ಪ್ರತಿ ಪಿಕ್ಚರ್ the promotion ತಿಕ್ವೇರು. ಅವು ಒಂಜಿ ಬಾರಿ ಮಲ್ಲ ಬೆಲೆ ಸಂತೋಷ್. ದಾಯೆ ನಮ್ಮ ತುಳು ಪಿಕ್ಚರ್ ದುಬೈಡ್ ಈತ್ ಮಲ್ಲ ಲೆವೆಲ್ ಪ್ರಮೋಟ್ ಮಲ್ತದ, ಈತ್ ಜನ ಒಟ್ಟು ಮಲ್ಪುನ ಒಂಜಿ ಮಲ್ಲ ವಿಷಯ.
Thank you.
ಇತ್ತೆ ಪಿಕ್ಚರ್ the ವಿಷಯ ಪಾತೆರ್ ನಂದ, ತುಳುಟ್ಟುಲ ಇಂಚಿನ ಒಂಜಿ ಸಿನಿಮಾ ಮಲ್ಪರ ಆಪುಂಡು ಒಂದು ದಸ್ಕತ್ the team ಮಲ್ತು ತೋಜದೆ. ಡಿಟೇಲ್ ಆದ್ ಒಂಜಿ ಸಬ್ಜೆಕ್ಟ್ ಪತ್ತದು ಆತ್ ಒಂಜಿ ಎಡ್ಡೆ ಕ್ಯಾಮರಾ ವರ್ಕ್ ಹಿಡ್ದು, ಸ್ಟೋರಿ ಲೈನ್ ಹಿಡ್ದು, ಎಡಿಟಿಂಗ್ ಹಿಡ್ದು, ಡೈರೆಕ್ಷನ್ ಎಂಚಿನ ಪೂರ ನಮ್ಮ ತುಳುವೆರ್ ಹಿಡ್ದು ಮಲ್ಪರ ಸಾಧ್ಯ ಆಪುಂಡು. ಒಂಜಿ ಮಲಯಾಳಂ ಲೆವೆಲ್ ದ ಒಂಜಿ ಸಿನಿಮಾಗ್ ಪೋತು ಬಂದು. ಓಕೆ, ಬಾರಿ ಖುಷಿ ಅಂಡ್ ಆಕ್ಟರ್, ಲೀಡ್ ಆಕ್ಟರ್ ನಕ್ಲ ಆಕ್ಟಿಂಗ್ ಬೊಕ್ಕ ಐತ ಸ್ಟೋರಿದ ಸೆಲೆಕ್ಷನ್. ಯಾನ್ ಮಸ್ತ್ ಭಾವ, ಮಸ್ತ್ ಭಾವನೆ, ಈ ಪಿಕ್ಚರ್ the ಭಾವನೆ ಇಂಕ್ ಮಸ್ತ್ ಎಫೆಕ್ಟ್ ಆತದ. ದಯಪಂಡ ಒಂಜಿ ಐತ ಫೀಲಿಂಗ್ಸ್ ಮನೋಲಿ. ದಯಪಂಡ ಮಸ್ತ್, ದಯಪಂಡ ನಮ್ಮಲ ಊರ್ದಕುಲು, ನಮ್ಮಲ ಪಾರಡ್ಕ, ಗುಂಡಡ್ಕ, ಕಾನಡ್ಕ, ಕೊಂಡಡ್ಕ ಊರ್ದಕುಲು. ಸೊ ಆ ಊರು ಆ ಪರಿಸರ ಒಂಜಿ ಕನೆಕ್ಟ್, ಆ ನ್ಯಾಚುರಲ್ ಪರಿಸರ ಒಂಜಿ ಕನೆಕ್ಟ್.
ಪರಿಸರದ ಬಗ್ಗೆ. Natural.
ಸೊ ಮಸ್ತ್ ಇಂಚಿನ ಪಿಕ್ಚರ್ ಇಂದು ಟೀಮ್ ಎದುರು ಪತ್ತೊಂಬೋಡು. ದಯಪಂಡ ಬೇತೆ ಬೇತೆ ಸಬ್ಜೆಕ್ಟ್ the ಮಿತ್ ಪಿಕ್ಚರ್ ಪತ್ತೊಂಬೋಡು. ಏತ್ ಬೋರ್ಡ್ ಆತೆ ಕಾಮಿಡಿ, ಎಂಚಿನ ಟೈಪ್ the hero board ಅಂಚನೆ ಟೈಪ್ the reality the hero. ಬಾರಿ ಖುಷಿ ಅಂಡ್ ಮಸ್ತ್ thanks. ಇಂಚಿನ ಪೂರ ಪಿಕ್ಚರ್ ಪತ್ತೊಂದು ಬರ್ತದ ಮೂಲ ಪ್ರಮೋಟ್ ಬರ್ತದೆ. ಎಂಕೆ ಒಂಜಿ ತೂವರೆ ಅವಕಾಶ ಮಲ್ತಿನ ಯಾನ್ಲ ಫ್ರೆಂಡ್ ಪ್ರದೀಪ್ ಲ ಬರ್ತಿದ್ದೆ.
ಬರ್ಬೋದು, ನಮ್ಮ ಆರ್ಮಿ ಡೈರೆಕ್ಟರ್.
ಡೈರೆಕ್ಟರ್ ಅಂದ. Super.
Thank you, thank you so much. Pradeep, namaste. ಚಿತ್ರದ ನಿರ್ದೇಶಕರಾದ, ಒಂಜಿ ನಟೆಯಾದ, ಇನ್ನಿತ ದಸ್ಕತ್ನ ಬಗ್ಗೆ ಇರ್ನ ಒಂಜಿ ಅಭಿಪ್ರಾಯ ಪನ್ಪಿನಾಂಡ?
ಬಾರಿ ಒಂಜಿ ವಿಭಿನ್ನ ಸಿನಿಮಾ ತುಳುಟೊಂಜಿ. ಕಾಸ್ಟಿಂಗ್ ಅವಾರ್ಡ್, ಆಕ್ಟರ್ಸ್ ಅವಾರ್ಡ್ ಐತ, ಬೊಕ್ಕ ಮತ್ತೆ ಕ್ಯಾಮರಾ ವರ್ಕ್ ಮಲ್ದಿನಾರ್, ಬೊಕ್ಕ ಎಡಿಟಿಂಗ್ ಮಲ್ದಿನಾರ್, ಎನ್ನ ಮೂವಿಗ್ಲ ಮಲ್ದಿನಾಕ್ಲು. ಬಾಲ್ ಬೇಲೆ ಆತನಕ್ಲ ಮಾತ ಆರ್ಟಿಸ್ಟ್ ಅವಾರ್ಡ್ ಐತ, ಟೆಕ್ನಿಕಲ್ ಟೀಮ್ ಅವಾರ್ಡ್, ಇಂಚಿನ ಡೀಟೇಲ್ ಒಂಜಿ ಕತೆನ್ ತೊಯ್ಪಾದೇರು. ಬಾರಿ ಒಂಜಿ ವಿಭಿನ್ನವಾಯಿನ ಚಿತ್ರ. ಖಂಡಿತವಾದೊಂದು ಯಶಸ್ವಿ ಆತಂಡು ಆತನ ಆತಂಡು. ನನ ನನ ದುಂಬದ ಶೋಲ ಯಶಸ್ವಿ ಆಡಂದು ಯಾನ್ ಎಡ್ಡೆ ಬಯಕ್ವೆ. ದಸ್ಕತ್ ಪನ್ನ ಸೊಲ್ಮೆಲು.
ನಮಸ್ಕಾರ.
ಎಡ್ಡೆ ಆವಡ್.
ಈ ಒಂದು ದಸ್ಕತ್ ಪಿಕ್ಚರ್ ನೋಡ್ಲಿಕ್ಕೆ ನಾವೆಲ್ಲ ಬಂದಿದ್ದೇವೆ, ನಮ್ಮ ಕುಟುಂಬದವರು, ನಮ್ಮ ಫ್ರೆಂಡ್ಸ್ ಎಲ್ಲ. ಸೊ ರಾಮಕ್ಷತ್ರಿಯ ಸಂಘದವರು ಹಾಗೂ ಮಾರ್ಗದೀಪ ಸಂಘದವರು ಜೊತೆಗೂಡಿ ಈ ಒಂದು ಒಂದು ಥಿಯೇಟರ್ ಸಹ ನಾವು ಬುಕ್ ಮಾಡಿದ್ದೇವೆ ಒಂದು. ಸೊ ಎಲ್ಲ ಫುಲ್ ಜನ ಆಗಿದ್ದೇವೆ. ಪಿಕ್ಚರ್ ಅಂದ್ರೆ ಸೂಪರ್ ಆಗಿದೆ. ಊರಿನ ಯಕ್ಷಗಾನ ಕಲೆ ಇರ್ಬೋದು, ಮತ್ತೆ ನಮಗೆ ಊರಿಂದ ಫೀಲ್ ಆಗ್ತದೆ ಒಂದು ಪಿಕ್ಚರ್ ಅನ್ನು ನೋಡಿದ್ರು ಸಹ. ಆ ತರ ಒಂದು ಪಿಕ್ಚರ್ ತೆಗೆದಿದ್ದಾರೆ. ಸೊ ನೀವೆಲ್ಲ ಬನ್ನಿ, ನೋಡಿ, ಪಿಕ್ಚರ್ಗೆ ಸಪೋರ್ಟ್ ಮಾಡಿ. ಸೊ ಈ ತರ ಪಿಕ್ಚರ್ ಇನ್ನು ಮುಂದೆ ಬರ್ಬೇಕು ಇದೇ ತರ.